ತಮ್ಮ ಹತ್ರ ಏನು ವಿಷಯಗಳಿಟ್ಟಿದ್ದಾರೆ ಶಾಸಕರು ಕಪಿ ಮುಷ್ಟಿಯಲ್ಲಿದ್ದಾರೆ ಕೆಲವೇ ಕೆಲವು ಜನಕ್ಕೆ ಸಿಗ್ತಾರೆ ಅಂತ ಅವರು ಅದನ್ನು ಮುಂದುವರ್ಸ್ತಾ ಗೋಪಾಲ್ ಗೌಡರು ಮೈಲಾಂಡಳ್ಳಿ ಮುರಳಿ ಮತ್ತು ನವೀನ್ ಮೇಲೆ ನಾಲ್ಕು ಮೂರು ಹೆಸರು ಹೇಳಿದ್ದಾರೆ ಗೌಡರು ಬಂದು ಜಿಲ್ಲಾ ಎನ್ ಎಸ್ ವಿ ಅಧ್ಯಕ್ಷರಿಂದ ಕೆಲಸ ಮಾಡ್ಕೊಂಡು ಬರ್ತಾ ಇರೋದು ಸ್ಟೂಡೆಂಟ್ ಕಾಂಗ್ರೆಸ್ ಆಮೇಲೆ ಯುವ ಕಾಂಗ್ರೆಸ್ ಆಮೇಲೆ ಈಗ ಬ್ಲಾಕ್ ಕಾಂಗ್ರೆಸ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಈಗ ಕಾಂಗ್ರೆಸ್ ಸರ್ಕಾರ ಇದೆ ಕಾಂಗ್ರೆಸ್ ಎಮ್ ಎಲ್ ಎಗೆದ್ದಿದ್ದಾರೆ ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟು ಕಾಂಗ್ರೆಸ್ ಕಾರ್ಯಕರ್ತರು ಇರೋದು ಸಹಜ ಇದೊಂದು ನನ್ನ ಪ್ರಕಾರ ನಿಮಗೂ ಗೊತ್ತಿರ್ಬೋದು ಯಾವ ಸರ್ಕಾರ ಇರುತ್ತೆ ಆ ಸರ್ಕಾರದ ಮುಖಂಡರು ಕಾರ್ಯಕರ್ತರು ಹೋಗಿ ಸಾರ್ವಜನಿಕರು ಕೆಲಸ ಕೇಳೋದು ಯಾರ್ಯಾರು ಏನೇನೋ ಕೆಲಸಗಳು ಹೇಳಿರ್ತಾರೆ ಅದು ಶಾಸಕರ ಗಮನಕ್ಕೆ ತರೋದು ಕೆಲಸ ಮಾಡಿಸೋದು ಸಹಜ ಅದು ಇವರು ಇವ್ರಿಗೆ ಅಷ್ಟು ಮಾತ್ರ ಜ್ಞಾನ ಇಲ್ಲ ಬರೀ ಗಾಳಿಯಲ್ಲಿ ಹಾರಿಸ್ಬಿಡೋದು ಒಲ್ಟವ್ ಇವರು ಇವ್ರ ಕೈಯಲ್ಲಿ ಏನೂ ಮಾಡೋಕ್ಕಾಗಲ್ಲ ಏನೂ ಇಲ್ಲ ಇವ್ರ ಹತ್ರ ಸುಮ್ಮನೆ ಇವ್ರು ಹೇಳ್ತಾ ಇರೋದು ಅಷ್ಟೇ ಈಗ ಫಾರ್ ಎಕ್ಸಾಂಪಲ್ ಶಿವಣ್ಣ ನಿಮ್ಮ ಮನೆ ಪಕ್ಕದಲ್ಲಿ ಪಾರ್ಕ್ ಇರುತ್ತೆ ಪಾರ್ಕ್ ಯಾರಾದರೂ ಸೈಟ್ ಮಾಡ್ಕೊಂಡ್ರಿ ಅಂಕು ಯಾರೋ ಯಾರ ಮ ಎಲ್ಲ ಪಾರ್ಕ್ಗಳು ಎಲ್ಲ ಗೌರ್ಮೆಂಟ್ ಸೈಟ್ಗಳು ಯಾರಿಲ್ಲ ಯಾರ ಮನೆ ಪಕ್ಕದಲ್ಲಿ ಇರುತ್ತಾನೆ ಅದ್ರ ಪಕ್ಕ ನ ಯಾರೋ ಓದಿರೋರು ತಿಳುವಳ್ಕೆ ಇರೋರು ಪತ್ರಕರ್ತರು ಡಾಕ್ಟ್ರು ಲಾಯರು ಯಾರಾದರೂ ಒಬ್ರು ಇರ್ತೇ ಇದ್ದೇ ಇರ್ತಾರೆ ಯಾವುದೇ ಪಾರ್ಕ್ ಬಂದು ಯಾರೋ ಬಂದು ಖಾತೆ ಮಾಡ್ಕೊತಾರಂದ್ರೆ ಸುಮ್ಮನೆ ಬಿಡ್ತಾರ ಇದೆಲ್ಲ ಇವರೆಲ್ಲ ಬರೀ ಬಂದು ಹೇಳೋದು ಹೊಲ್ಟೋಗೋದಷ್ಟೇ ಯಾವ ಇವತ್ತರೆಗೂ ಆ ಥರ ಸರ್ಕಾರಿ ಸೈಟ್ ಏನಾದರೂ ಮಾಡಿದರೆ ಈ ಕಮಿಷ್ನರ್ ಇವಾಗಿರೋ ಪ್ರಸಾದನ ಕಮಿಷ್ನರ್ ಉಳ್ಕೊಳ್ತಾ ಇರಲಿಲ್ಲ ಇವ್ರ ಮೇಲೆ ಆರೋಪ ಬಂದಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಆರೋಪ ಬಂದಿರೋದು ಎಲ್ಲಿ ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆ ಅದಕ್ಕೊಂದು ತನಿಖಾ ಸಂಸ್ಥೆ ಇರುತ್ತೆ ಅದರದ್ದಾದಂಥ ವರದಿಗಳಿರುತ್ತೆ ಅದರದ್ದೇ ಆದಂಥ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿಗಳಿರುತ್ತೆ ಜೊ ಆಮೇಲೆ ಕೋರ್ಟ್ ಇರುತ್ತೆ ಜಡ್ಜ್ ಇರ್ತಾರೆ ಇದೆಲ್ಲ ವ್ಯವಸ್ಥಿತವಾಗಿ ಕಾನೂನಿನ ಇತಿಮಿತಿನಲ್ಲಿ ಏನೇನು ನಡಿಬೇಕು ಎಲ್ಲ ನಡೆದು ಆಮೇಲೆ ಆರೋಪಿನ ಅಪರಾಧಿನೋ ನಿರಪರಾಧಿನೋ ಆವಾಗ ಡಿಸೈಡ್ ಆಗೋದು ಇವರೇನೋ ದೊಡ್ಡ ಬ ಇದು ಮಾಡ್ದಂಗೆ ಪ್ರಸಾದ್ ಅವರು ಏನೇನೋ ಮಾಡಿಬಿಟ್ಟಿದ್ದಾರೆ ಏನೇನೋ ಇದು ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಒಂಥರ ಬಂದು ಏನೂ ದಾಖಲೆಗಳಿಲ್ಲ ಏನು ಅದಕ್ಕೆ ಮಾತಿಗೆ ಬೆಲೆ ಇಲ್ಲ ಇವಾಗ ಮೂರು ಸಾವಿರ ಸ್ಕ್ವೇರ್ ಫೀಟು ಖಾತೆ ಮಾಡಿಬಿಟ್ಟವ್ರೆ ಅಂತ ಹೇಳ್ತಾರೆ ಯಾರೋ ಒಬ್ಬ ಸಿಂಗಲ್ ಒಬ್ಬ ಕೌನ್ಸ್ಲರ್ ಹೆಸರು ಹೇಳಿಲ್ಲ ಅವರು ಏನು ಹೇಳಕ್ಕೆ ಧೈರ್ಯ ಯಾಕಿಲ್ಲ ನಿಮಗೆ ಹೇಳಿ ಹೆಸರು ತಪ್ಪೇನಿದೆ ಈಗ ಮಾಡಿದ್ರೆ ತಪ್ಪು ಇಂಥವ್ರು ಮಾಡಿದ್ದಾರೆ ಅಂತ ಹೇಳಿ ತಪ್ಪೇನಿದೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಣ ನಾವೂ ಬರ್ತೀವಿ ನಿಮ್ಮ ಜೊತೆ ಅವ್ರ ಮೇಲೆ ಸ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಸಹ ಜಿಲ್ಲಾಧಿಕಾರಿಗಳಿಗೆ ಅವರು ಸದಸ್ಯತ್ವ ರದ್ದುಗೊಳಿಸಿ ಅಂತ ಅಧ್ಯಕ್ಷರಿಗೆ ಮನವಿ ಕೊಡೋಣ ಅಧ್ಯಕ್ಷರ ಮುಖಾಂತರ ಜಿಲ್ಲಾಧಿಕಾರಿಗೆ ಹೋಗುತ್ತೆ ಇದೆಲ್ಲ ನಡೆಯುತ್ತೆ ಸುಮ್ಮನೆ ಈಗ ಬಂದು ಎಂಟು ಸ ಸೈಟು ಕೌನ್ಸ್ಲರ್ ಒಬ್ಬರೇ ಮಾಡ್ಕೊಂಡಿದ್ದಾರೆ ಅಂದರೆ ಎಲ್ಲಿಂದ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಯಾರು ಸೈಟ್ ಮಾಡೋಕ್ಕೆ ಸಾಧ್ಯ ಬಿಟ್ಬಿಡ್ತಾರೆ ಊರಲ್ಲಿ ಎಲ್ಲಿ ಮಾಡಿದ್ದಾರೆ ಯಾವ ವಾರ್ಡಲ್ಲಿ ಮಾಡಿದ್ದಾರೆ ಅದಕ್ಕೊಂದು ದಾಖಲೆ ಇರಬೇಕಲ್ಲ ಇಂಥ ಕಡೆ ಮಾಡಿದ್ದಾರೆ ಇಂಥ ವಾರ್ಡಲ್ಲಿ ಇಂಥ ಸದಸ್ಯರು ಇಂಥವ್ರು ಅವ್ರ ಹೆಸರು ಇಂಥವ್ರು ಇಂಥ ವಾರ್ಡಲ್ಲಿ ಗೆದ್ದು ಬಂದಿರೋದು ಅಂತ ಹೇಳಿ ತಪ್ಪೇನಿದೆ ನಾವು ಸಮಯ ಬಂದಾಗ ಹೇಳ್ತೀವಿ ಯಾವತ್ತೋ ಹೇಳ್ತೀವಿ ನಿಮ್ಗೆ ಅವತ್ತು ಹೇಳೋಕ್ಕೆ ಇದಿರಲಿಲ್ಲ ಒಂದು ಅನುಕೂಲ ಇರಲಿಲ್ಲ ಅಂದರೆ ಪತ್ರಿಕಾಗೋಷ್ಠಿ ಏನಕ್ಕೆ ಕರೆದ್ರಿ ಸುಮ್ಮನೆ ಇದು ಅಡ್ಡಗೋಡೆ ಮೇಲೆ ದೀಪ ಇಟ್ಬಿಟ್ಟು ಯಾಕೆ ಹೋಗ್ತೀರಾ ಏನು ನೇರವಾಗಿ ಹೇಳಿ ಇಂಥ ಎಂಟು ಖಾತೆ ಯಾರು ಮಾಡ್ಕೊಂಡಿದ್ದಾರೆ ಅವ್ರ ಹೆಸ್ರೇನು ಇದು ಹೇಳ್ತಾ ಇಲ್ಲ ಅವರು ಪ್ರಸಾದ್ ಅವರು ಏನೇನೋ ಮಾಡಿಬಿಟ್ಟಿದ್ದಾರೆ ಇವರೇ ಜಡ್ಜ್ ಇದ್ದಂಗೆ ಇವರೇ ಎನ್ಕ್ವೈರಿ ಆಫೀಸರ್ ಇದ್ದಂಗೆ ಇವರೇ ಸಾರ್ವಜನಿಕರು ಯಾರ ಮೇಲೆ ಬೇಕಾದರೂ ಆರೋಪ ಮಾಡ್ಬೋದು ಅದಕ್ಕೆ ಅದರದ್ದೇ ಆದಂಥ ಇದಿದೆ ಸಿಸ್ಟಮ್ ಇದೆ ಅದರದ್ದೇ ಆದಂಥ ಪ್ರೊಸೀಜರ್ ಇದೆ ಈಗ ಪತ್ರಕರ್ತರು ಏನಾದರೂ ತಪ್ಪು ಮಾಡಿದ್ರೆ ನಾವು ಪತ್ರಕರ್ತರ ಸಂಘಕ್ಕೆ ತಿಳಿಸ್ಬೇಕು ಅದ್ರ ಮುಖಾಂತರ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಹಿಂಗಿರುತ್ತೆ ನಾವು ಸ ಜನಪ್ರತಿನಿಧಿಗಳು ಏನಾದರೂ ತಪ್ಪು ಮಾಡಿದ್ರೆ ಅಧ್ಯಕ್ಷರಿಗೆ ದೂರ ಕೊಡಬೇಕು ಇವ್ರದ್ದು ಡಿಸ್ಕ್ವಾಲಿಫೈ ಮಾಡಿ ಇವರು ತಪ್ಪು ಮಾಡಿದ್ದಾರೆ ಇಂಥದ್ರಲ್ಲಿ ತಪ್ಪು ಮಾಡಿದ್ದಾರೆ ಇವರು ಡಿ ಸಿಗ ರೆಫರ್ ಮಾಡಿ ಅಂತ ಹೇಳಬೇಕು ಶಾಸಕರ ಮೇಲೆ ಹೇಳ್ತಾರೆ ಶಾಸಕರು ಏನಂತ ಇವರು ಬಂದಿದ್ದೆ ಎಲ್ಲಿ ಬರ್ತಾರೋ ಎಲ್ಲಿ ಹೋಗ್ತಾರೋ ಸಾರ್ವಜನಿಕರಿಗೆ ಸಿಗ್ತಾ ಇಲ್ಲ ಅಂತೇಳ್ಬಿಟ್ಟು ನೋಡಿ ಸರ್ ಅವ್ರಿಗೆ ಮೂವತ್ತು ಸಾವಿರ ಚಿಲ್ಲರ ಮತದಿಂದ ಲೀಡಿಂದ ಗೆಲ್ಸಿರೋದು ಇನ್ನೊಂದು ಆರೋಪ ಏನಂದರೆ ಚ ಜನ ಒಪ್ಕೊಂಡು ಗೆಲ್ಸಿರೋದು ಈಗ ನಮ್ಮ ನಾವು ಹತ್ರದಲ್ಲಿ ಶಾಸಕರ ಹತ್ರದಲ್ಲಿ ಇದ್ದು ನೋಡೋಂಗೆ ಈಗ ಅವ್ರಿಗೆ ಪ್ರತಿ ಶಾಸಕರಿಗೆ ಗೌರವಧನ ಅಂತ ಕೊಡ್ತಾರೆ ಸರ್ಕಾರದಿಂದ ಒಂದು ಇಷ್ಟು ಅಂತ ಆ ಅಮೌಂಟ್ನ ಅವರು ಈ ಬಡ ವಿದ್ಯಾರ್ಥಿಗಳು ಯಾರ್ಯಾರು ಓದೋಕ್ಕೆ ಇಂಟ್ರೆಸ್ಟ್ ಇದ್ದು ಮುಂದಿನ ಶೈಕ್ಷಣಿಕ ಇಯರ್ಗೆ ಫೀಸ್ ಕಟ್ಟೋಕ್ಕೆ ಅನುಕೂಲ ಇಲ್ಲ ಅಂಥವ್ರಿಗೆಲ್ಲ ಅದು ಮೀಸಲಿಟ್ಬಿಟ್ಟಿದ್ದಾರೆ ಅವ್ರ ಆಫೀಸಲ್ಲಿ ಹೋಗಿ ಚೆಕ್ ಕೊಡ್ತಾರೆ ಆ ಸಂಬಂಧಪಟ್ಟ ಕಾಲೇಜಿಗೆ ನೇರವಾಗಿ ಆ ಚೆಕ್ ಹೋಗಿ ಡ್ರಾ ಆಗುತ್ತೆ ಇದು ನಾವು ನೋಡಿರೋದು ದಾಖಲೆನೂ ಕೊಡ್ತೀವಿ ನಾವು ಇದು ಇದು ಶಾಸಕರು ಮಾಡ್ತಾ ಇರೋದು ಯಾವುದಾದ್ರು ಕೋಲಾರಲ್ಲಿ ಇರೋ ಶಾಸಕರು ಮಾಡಿದ್ರಾ ಈಗ ನಾವು ನೀವು ಪತ್ರಕರ್ತರು ನಾವು ಜನಪ್ರತಿನಿಧಿ ಮೂರು ಸಲ ಜನ ನಮ್ಮ ಮಿಸ್ಸಸ್ ಎರಡು ಸಲ ಆಗಿದ್ದರು ನಾನೊಂದು ಸಲ ಮೂರು ಅವಧಿ ನಾವು ನಗರಸಭೆ ನೋಡಿದ್ದೀವಿ ರಾಜಕಾರಣ ನೋಡಿದ್ದೀವಿ ನೀವು ಪತ್ರಿಕಾ ಮಿತ್ರರು ಕೋಲಾರಲ್ಲಿ ಏನು ನಡೆದಿದೆ ಏನು ಯಾವುದಾದ್ರೂ ಶಾಸಕರು ಸರ್ಕಾರಿ ಕಚೇರಿ ಮಾಡಿದ್ರ ಇಲ್ಲಿ ಈ ಹಿಂದೆ ಆಗಿದ್ರು ಅವ್ರ ಮನೆಯಲ್ಲೇ ಕಚೇರಿ ಮಾಡ್ಕೊಂಡಿದ್ರು ವರ್ತೂರ್ ಪ್ರಕಾಶ್ ಅವರಾಗಿದ್ದರು ಅವ್ರ ಮನೆಯಲ್ಲೇ ಕಚೇರಿ ಮಾಡ್ಕೊಂಡಿದ್ರು ಯಾವ ಶಾಸಕರು ಕಚೇರಿ ಮಾಡಿಲ್ಲ ಸಾರ್ವಜನಿಕರಿಗೆ ಕೂತ್ಕೊಂಡು ಒಂದು ಜಾಗದಲ್ಲಿ ಎಷ್ಟು ಸರ್ಕಾರದಿಂದ ಸಾಲು ಮಾಡೋಕ್ಕೆ ಸಾಧ್ಯ ಇದೆಯಾ ಅಥವಾ ಸರ್ಕಾರದಿಂದ ಮಾಡ್ತಾಯಿದ್ದಾರೆ ಒಂದು ವಾರಕ್ಕೆ ಏಳರಿಂದ ಎಂಟು ಫೈಲು ಆರೋಗ್ಯ ಬೆನಿಫಿಟ್ಟು ಸಿ ಎಮ್ ಫಂಡಿಂದ ಇದ್ದಾರೆ ಎರಡು ಲಕ್ಷ ಒಂದೂವರೆ ಲಕ್ಷ ಮೂರು ಲಕ್ಷ ಅನಾರೋಗ್ಯ ಪೀಡಿತರು ಯಾರ್ಯಾರು ಅರ್ಜಿ ಕೊಡ್ತಾ ಇದ್ದಾರೆ ಅಲ್ಲಿ ಆಫೀಸಲ್ಲಿ ಬಂದು ಅದಕ್ಕೆ ವಾರದಲ್ಲಿ ಎರಡು ಮೂರು ಸಾಲು ಆಗ್ತಾಯಿದೆ ಸ್ವತಃ ಇವರೇ ಹೋಗ್ತಾರೆ ಸಿ ಎಮ್ ಆಫೀಸಲ್ಲಿ ಇವ್ರ ಫೈಲುಗಳಿಗೆಲ್ಲ ಸೈನ್ ಹಾಕ್ಸ್ಕೊಂಡು ಬರ್ತಾರೆ ಅಂಥ ಶಾಸಕರು ಸಿಕ್ಕಿದ್ದಾರೆ ನಮಗೆ ಇವ್ರಿಗೆ ಏನು ಹೇಳೋದು ಏನು ಬೇಕೋ ಹೇಳ್ಬಿಟ್ರೆ ಆಗೋಲ್ಲ ಏನಾದರೂ ಒಂದು ಇದ್ಕೊಂಡು ಹೇಳಬೇಕು ಯಾರೋ ನಾಲ್ಕು ಜನನೇ ಇಟ್ಕೊಂಡಿದ್ದಾರೆ ಅಂದರೆ ಏನು ಅವ್ರು ಕುರಿನಾ ಕಟ್ಕೊಂಡು ಹಾಕ್ಕೊಳಕ್ಕೆ ಅವರು ಮುಳ್ಬಾಗ್ಲಲ್ಲಿ ಐದು ವರ್ಷ ಕೆಲಸ ಮಾಡಿ ಶಾಸಕರಾಗಿ ಜನಪ್ರಿಯ ಶಾಸಕರಾಗಿರೋರು ಸರ್ ನೀವು ನಾವು ನೋಡಿದ್ದೀರಿ ಸುಮಾರು ಕಾಲೇಜು ಆನ್ಯುವಲ್ ಡೇ ಫಂಕ್ಷನ್ಗಳು ನಡೆಯುತ್ತೆ ಡಿಗ್ರಿ ಕಾಲೇಜುಗಳು ಪಿ ಯು ಕಾಲೇಜುಗಳು ಅಲ್ಲೋದ್ರೆ ಮಕ್ಕಳೆಲ್ಲ ಸೆಲ್ಫಿಗಳು ತಗೊಳ್ತಾರೆ ಒಲ್ಲ ಒಬ್ಬ ಸೆಲೆಬ್ರಿಟಿ ಬಂದಂಗೆ ಇದು ಮಾಡ್ತಾರೆ ಇದೇನು ಜನಪ್ರೀತಿ ಅಲ್ವಾ ನಿಮ್ಮ ಕಣ್ಣು ಕಾಣಿಸಲ್ವಾ ಹಂಗೇನಾದರೂ ತಪ್ಪು ಮಾಡಿದರೆ ಶಾಸಕರು ನೀವು ಹೇಳ್ಬೋದು ನೀವು ಬರೀ ಅವರು ಸಿಕ್ಕಲ್ಲ ಭ್ರಷ್ಟಾಚಾರದ ವಿರುದ್ಧ ಮಾತಾಡೋದು ತಪ್ಪಾ ಭ್ರಷ್ಟಾಚಾರದ್ದು ಮಾಡದಿರೋವಂಥ ಶಾಸಕರು ಸಿಕ್ಕಿರೋದು ತಪ್ಪಾ ಅವರು ಹೇಳಿದ್ದಾರೆ ಅಧಿಕಾರಿಗಳು ಯಾರಾದರೂ ತಪ್ಪು ಮಾಡಿದ್ರೆ ನಾನೇ ದೂರು ಕೊಡ್ತೀನಿ ನಾನೇ ಇದು ತಪ್ಪೇನಿದೆ ಅದು ಹೇಳಿರೋದ್ರಲ್ಲಿ ಏನು ಹೇಳ್ಬಿಟ್ರೆ ಎಲ್ಲರಿಗೂ ಮಾಡಿಬಿಡೋಕ್ಕಾಗುತ್ತಾ ಸರ್ ಶಾಸಕರಾಗಿ ಜನ ಆಯ್ಕೆ ಮಾಡಿದ್ದಾರೆ ಅವ್ರಿಗೇನು ಸುಪ್ರೀಂ ಕೋರ್ಟ್ ಜಡ್ಜ್ ಮಾಡಿಲ್ಲ ಕೊತ್ತೂರು ಮಂಜುನಾಥ್ ಅವ್ರಿಗೆ ಜನ ಶಾಸಕರಾಗಿ ಮಾಡಿರೋದು ಅವರು ಶಿಕ್ಷೆ ಕೊಡೋಕೆ ಬರಲ್ಲ ಅವರು ಏನು ಮಾಡಬೇಕಾಗುತ್ತೋ ಸರ್ಕಾರಕ್ಕೆ ಬರೀಬೇಕಾಗುತ್ತೆ ಇಂಥ ಅಧಿಕಾರಿ ಈ ಥರ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಈ ಥರ ಪೀಡಿಸ್ತಾ ಇದ್ದಾರೆ ಅಂತೇಳ್ಬಿಟ್ಟು ದೂರು ಕೊಡ್ಬೋದು ಅದ್ರ ಮೇಲೆ ಶಿಫಾರಸ್ ಮಾಡ್ಬೋದು ಅವ್ರೇನು ಶಿಕ್ಷೆ ಕೊಡೋಕೆ ಅವ್ರೇನು ಪೊಲೀಸ್ ಏನು ಏನು ಮಾ ಏನು ಮಾಡೋಕ್ಕಾಗುತ್ತೆ ಅವರು ಅವರು ಶಾಸಕರೇ ಅನಿಲ್ ಕುಮಾರು ಸೂಪರ್ ಎಮ್ ಎಲ್ ಎಮ್ ಎಲ್ ಎ ಅಂತಾರೆ ಇದು ಇವ್ರಿಗೆ ಇವ್ರಿಗೇನೆಲ್ಲ ಏನು ಗೊತ್ತಾ ಸರ್ ಇವ್ರಿಗೆ ರಾಜಕಾರಣ ಏನು ಹೆಂಗ್ ಬೆಳೆ ರಾಜಕಾರಣ ಮಾಡೋಕ್ಕೆ ಎಮ್ ಎಲ್ ಸಿ ಆಗೋಕ್ಕೆ ಏನೇನು ಮಾಡ್ಕೊಂಡು ಬಂದಿರ್ತಾರೆ ಕೆಲಸ ಏನೇನು ಸಾರ್ವಜನಿಕರ ಹತ್ರ ಏನೇನು ಮಾಡಿದ್ರೆ ಅವರು ಜನಪ್ರತಿನಿಧಿಗಳಿಂದ ಆಯ್ಕೆ ಆಗಿರೋಂಥ ಎಮ್ ಎಲ್ ಸಿ ಅವರು ಗ್ರಾಮ ಪಂಚಾಯತಿ ಮೆಂಬರ್ಗಳು ಜಿಲ್ಲಾ ಪಂಚಾಯಿತಿ ಮೆಂಬರ್ಗಳು ತಾಲೂಕ್ ಪಂಚಾಯತಿ ಮೆಂಬರ್ಗಳು ಕ ಮುನ್ಸಿಪಲ್ ಮೆಂಬರ್ಗಳು ವೋಟ್ ಹಾಕಿ ಗೆಲ್ಸಿರೋಂಥದ್ದು ಹೌದು ಅವರು ಸೂಪರ್ ಎಮ್ ಎಲ್ ಎ ಅಲ್ಲ ಸೂಪರ್ ಎಮ್ ಎಲ್ ಸಿ ಅವರು ಯಾಕಂದರೆ ಈ ಹಿಂದೆ ಮನೋಹರ್ ಅಂತ ಗೆದ್ದಿದ್ರು ಯಾರೋ ಸಿನಿಮಾ ಆ್ಯಕ್ಟರ ಯಾರಪ್ಪ ಆತ್ಮ ಪ್ರೊಡ್ಯೂಸರ್ ಹಾಂ ಆತ್ಮ ಆತ್ಮ ಬಂದೇ ಇಲ್ಲ ಆಯ್ತನು ಎರಡು ಅವಳಿ ಜಿಲ್ಲೆಗಳಿಗೆ ಎಮ್ ಎಲ್ ಸಿ ಆಗಿದ್ದು ಸೇಮ್ ಡೆಸಿಗ್ನೇಷನಲ್ಲಿ ಆಗಿದ್ದಿದ್ದು ಲೋಕಲ್ ಅಲ್ಲೇ ಆಯ್ಕೆ ಆಗಿದ್ದವರು ಎಲ್ಲೂ ಬಂದಿಲ್ಲ ಅವ್ರು ಐದು ವರ್ಷ ಆರು ವರ್ಷ ಆರು ವರ್ಷ ಅವಧಿ ಎಮ್ ಎಲ್ ಸಿಗೆ ಮೀಟಿಂಗ್ ಒಂದು ನಗರಸಭೆಗೆ ಒಂದು ಮೀಟಿಂಗ್ ಬಂದಿಲ್ಲ ಕೆ ಜಿಲ್ಲಾ ಪಂಚಾಯತ್ ಕೆ ಡಿ ಪಿ ಮೀಟಿಂಗ್ ಒಂದು ಮೀಟಿಂಗ್ ಬಂದಿಲ್ಲ ಇದು ಅಟ್ರಾಸಿಟಿ ಮೀಟಿಂಗು ಡಿ ಸಿ ಮೀಟಿಂಗ್ ಒಂದು ಮೀಟಿಂಗ್ ಬಂದಿಲ್ಲ ಒಂದು ಹಬ್ಬಕ್ಕೆ ಬಂದಿಲ್ಲ ಒಂದು ಸಾವುಕ್ಕೆ ಬಂದಿಲ್ಲ ಒಂದು ಮದುವೆಗೆ ಬಂದಿಲ್ಲ ಎಲ್ಲೂ ಬಂದಿಲ್ಲ ಇದೇ ಇಪ್ಪತ್ನಾಲ್ಕು ಗಂಟೆನೂ ಕಾಲಕ್ಕೆ ಚಕ್ರ ಹಾಕ್ಕೊಂಡು ಇಡೀ ಜ ಕ್ಷೇತ್ರ ಓಡಾಡ್ತಾ ಇರೋವಂಥದ್ದು ಅನಿಲ್ ಕುಮಾರ್ ಬೆಳಗ್ಗೆ ಅಧ್ಯಕ್ಷ ನೂರರಿಂದ ನೂರೈವತ್ತು ಜನದ್ದು ಸಮಸ್ಯೆಗಳು ಕೇಳಿ ಅವರು ಅದಕ್ಕೆ ಪರಿಹಾರ ಕೊಡ್ತಾ ಇರೋದು ಅನಿಲ್ ಕುಮಾರ್ ಏನು ಒಂದು ರೂಪಾಯಿ ಎಲ್ಲರೂ ಕೇಳಿದಾರಾ ಯಾರಿಗಾದ್ರು ಕೇಳಿದಾರಾ ಯಾಕೆ ಸುಮ್ಮ ಸುಮ್ಮನೆ ಆರೋಪ ಮಾಡ್ತೀರಾ ಸುಮ್ಮನೆ ವಿನಾಕಾರಣ ಆರೋಪ ಮಾಡೋದು ಹೊಲ್ಟೋದಿ ಅವರು ಅವರು ಸೂಪರ್ ಎಮ್ ಎಲ್ ಸಿ ಕೊತ್ತೂರು ಬಂಗನ ಸೂಪರ್ ಎಮ್ ಎಲ್ ಎ ನೀವು ಆಧಾರ ರಹಿತ ಹೇಳ್ತಾ ಇರೋವಂಥದ್ದು ಬೇಜವಾಬ್ದಾರಿತನ ತನ ನಡ್ಕೊಳ್ತಾ ಮುನೇಶ್ ಅವರು ನೀವು ನಿಮಗೆ ಧೈರ್ಯ ಇದ್ದರೆ ಆ ಎಂಟು ಜ ಖಾತೆ ಮಾಡ್ಕೊಂಡಿರೋರು ಹೆಸರಲ್ಲಿ ಕೊತ್ತೂರು ಮಂಜುನಾಥ್ ಏನಾದರೂ ಲಂಚ ತೊಗೊಂಡಿರೋದು ಇಲ್ಲ ಲಂಚ ಕುಮ್ಮಕ್ಕೆ ಕೊಟ್ಟಿರೋಂಥದ್ದು ದಾಖಲೆ ಇದ್ರೆ ಕೊಡಿ ಅನಿಲ್ ಕುಮಾರ್ ಅವರು ಏನಾದರೂ ಮಂಜು ಎಮ್ ಎಲ್ ಎ ಅವ್ರಿಗೆ ಇದು ಮಾಡಿ ಅನಿಲ್ ಕುಮಾರು ಮಂಜು ಕೊತ್ತೂರು ಮಂಜುನಾಥ್ ಅವ್ರ ಸಂಬಂಧ ಹೆಂಗಿದೆ ಅಂದರೆ ಅಣ್ಣ ಥರ ಇದೆ ಅದು ನೋಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೇಳಿ ಆ ಥರ ಕೆಲಸ ಮಾಡಬಾರ್ದಾ ಎಲ್ಲರೂ ಇವರಿಬ್ಬರು ಅಣ್ಣ ತಮ್ಮಂದರು ಇನ್ನೊಂದು ದೊಡ್ಡಣ್ಣ ಇದ್ದಾರೆ ಇವ್ರಿಗೆ ನಸೀರ್ ಅಹಮದವರು ಅವ್ರ ಹತ್ರ ಸಲಹೆಗಳು ತೊಗೊಂಡು ಅವ್ರ ಹತ್ರ ಇದು ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ರು ತಪ್ಪೇನಿದೆ ಅದರಲ್ಲಿ ಏನಾದರೂ ತಪ್ಪು ಕೆಲಸ ಮಾಡಿದರೆ ಹೇಳಿ ಅಂತ ಈ ಮುಖಾಂತರ ನಿಮ್ಮ ಮುಖಾಂತರ ಕೇಳ್ತಾಯಿದ್ವಿ